ಚೆಲ್ಲಾಡು ಬಾಲೆ ಸಾಲಂಕಿ ಲೋಲ ಹನುಮಂತನು ಮ್ಯಾಲೆ, ಸಾಲಂಕಿ ಲೋಲ ಹನುಮಂತನು ಮ್ಯಾಲೆ. ಹೂವ ಚೆಲ್ಲಾಡು ಬಾಲೆ ಸಾಲಂಕಿ ಲೋಲ ಹನುಮಂತನು ಮ್ಯಾಲೆ, ಸಾಲಂಕಿ ಲೋಲ ಹನುಮಂತನು ಮ್ಯಾಲೆ. ಆ ಮನೆ ಈ ಮನೆ ಸಂಧಿ, ಆ ಮನೆ ಈ ಮನೆ ಸಂಧಿ, ನಮ್ಮಯ್ಯ ಕರುಗಳ ಕಟ್ಟೋದು ಬಂದಿ. ವೀರಣ್ಣೇರಿದ ನಂದಿ, ವೀರಣ್ಣೇರಿದ ನಂದಿ, ಬರಮಧ್ಯ ಸೂಳೇರ ಕೈಯಾರ ಮಂದಿ. ಹೂವ ಚೆಲ್ಲಾಡು ಬಾಲೆ ಸಾಲಂಕಿ ಲೋಲ ಹನುಮಂತನು ಮ್ಯಾಲೆ, ಸಾಲಂಕಿ ಲೋಲ ಹನುಮಂತನು ಮ್ಯಾಲೆ. ಆಗಸದಲ್ಹಾರೋದು ಹದ್ದು, ಆಗಸದಲ್ಹಾರೋದು ಹದ್ದು, ಅದು ನೋಡಿ ಕೋವಿಗೆ ತುಂಬ್ತಾರೆ ಮದ್ದು. ಎಲ್ಲೆಲ್ಲಿ ಹೋಗಿದ್ದಿ ಕದ್ದು, ಎಲ್ಲೆಲ್ಲಿ ಹೋಗಿದ್ದಿ ಕದ್ದು, ಕುಟ್ಟಳ್ಳಿ ಕೋಲುಡುಗ ಬರ್ತಾನೆ ಎದ್ದು, ಕುಟ್ಟಳ್ಳಿ ಕೋಲುಡುಗ ಬರ್ತಾನೆ ಎದ್ದು. ಹೂವ ಚೆಲ್ಲಾಡು ಬಾಲೆ ಸಾಲಂಕಿ ಲೋಲ ಹನುಮಂತನು ಮ್ಯಾಲೆ, ಸಾಲಂಕಿ ಲೋಲ ಹನುಮಂತನು ಮ್ಯಾಲೆ. ಆ ಮನೆ ಈ ಮನೆ ಸಂಧಿ, ನಮ್ಮಯ್ಯ ಕರುಗಳ ಕಟ್ಟೋದು ಬಂದಿ. ಆ ಮನೆ ಈ ಮನೆ ಸಂಧಿ, ನಮ್ಮಯ್ಯ ಕರುಗಳ ಕಟ್ಟೋದು ಬಂದಿ. ವೀರಣ್ಣೇರಿದ ನಂದಿ, ವೀರಣ್ಣೇರಿದ ನಂದಿ, ಬರಮಧ್ಯ ಸೂಳೇರ ಕೈಯಾರ ಮಂದಿ. ಹೂವ ಚೆಲ್ಲಾಡು ಬಾಲೆ ಸಾಲಂಕಿ ಲೋಲ ಹನುಮಂತನು ಮ್ಯಾಲೆ, ಸಾಲಂಕಿ ಲೋಲ ಹನುಮಂತನು ಮ್ಯಾಲೆ.